ನಮಸ್ಕಾರ ವೀಕ್ಷಕರೇ, ಇವತ್ತು ಮಾಲ್ ಅಂತ ಪ್ರತಿಯೊಬ್ಬರು ಒಂದು ಚಿಕ್ಕ ಪುಟ್ಟ ಮಾಲ್ ಮಾಡ್ತಾ ಇದ್ದಾರೆ. ಎಲ್ಲಿ ನೋಡಿದರೆ ಆನ್ಲೈನ್ ಬಿಸ್ನೆಸ್ ಆಗಿಬಿಟ್ಟಿದೆ ಇವಾಗ. ಚಿಕ್ಕ ಪುಟ್ಟ ಅಂದರೆ ಯಾವುದಾದ್ರೆ ಇವತ್ತು ಬಂಡವಾಳ ಹಾಕಿ ದುಡ್ಡು ಹಾಕಿ ವ್ಯವಹಾರದಲ್ಲಿ ಅಭಿವೃದ್ಧಿ ಆಗಬೇಕಂದ್ರೆ ಇದು ಇವತ್ತು ಚಿಕ್ಕ ಪುಟ್ಟ ಏನಾದರೂ ಒಂದು ಕೆಲಸ ಕಾರ್ಯ ಮಾಡಬೇಕಂದ್ರೆ ಬಿಸ್ನೆಸ್ ಬಗ್ಗೆ ತುಂಬ ಅನುಕೂಲ ಮಾಡ್ಕೋಬೇಕಂತ ಹೇಳ್ತಾರೆ. ನಾಲ್ಕೈದು ಕಡೆ ಐಟಮ್ ತಂದಿರ್ತಾರೆ, ಅಲ್ಲಿ ಇಲ್ಲಿ ಸಾಲ ಮಾಡಿರ್ತಾರೆ, ಯಾವುದು ಮಾಡಬೇಕನ್ನೋದು ಅವರಿಗೆ ದೋಚೋದಿಲ್ಲ. ಮಾಲ್ ಒಳಗಡೆ ಇವತ್ತು ಚಿಕ್ಕ ಪುಟ್ಟ ಆಗಲಿ ಎಷ್ಟು ಏನು ಮಾಲ್ ಮಾಡಿದ್ರೆ ಸತೆ ಒಂದು ಐದರಿಂದ ಒಂದು ಹತ್ತು ಜನ ಕೆಲಸದವ್ರು ಇದ್ದೇ ಇರಬೇಕಾಗುತ್ತೆ. ಅಲ್ಲಿಗೆ ಒಬ್ಬ ಓನರ್, ಓನರ್ ಜೊತೆಲಿ ಇನ್ನೊಂದಿಬ್ಬರು ಪಾರ್ಟ್ನರು, ಅಲ್ಲಿ ಮೂರು ಜನ ಇರ್ತಾರೆ, ಎರಡು ಜನ ಇರ್ತಾರೆ, ನಾಲ್ಕು ಜನ ಇರ್ತಾರೆ. ಆದರೆ ಅಲ್ಲಿ ಸ್ವಲ್ಪ ದಿನ ಒಂದು ಆರು ತಿಂಗಳಿಂದ ಒಂದು ಮೂರು ತಿಂಗಳ ಖುಷಿಯಾಗಿರ್ತಾರೆ. ಬರ್ತಾ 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 ಅವರಿಗೆ ಪೀಸ್ ಆಫ್ ಮೈಂಡ್ ಇರಲ್ಲ, ಹೇಳಿದ ಮಾತು ಕೇಳಲ್ಲ, ಮನಸ್ಸಿಗೆ ನೆಮ್ಮದಿರೋದಿಲ್ಲ, ಏನೋ ಒಂಥರ ಅಡೆತಡೆಗಳಾಗುತ್ತೆ, ಏನೋ ಒಂಥರ ಪ್ರಾಬ್ಲಮ್ ಆಗ್ತಾ ಇರ್ತದೆ. ಇಂಥವ್ರು ಏನು ಮಾಡಬೇಕಂದ್ರೆ ದುರ್ಗಾದೇವಿ ಟೆಂಪಲಿಗೆ ಮಾಲಿದ್ದವರು ದುರ್ಗಾದೇವಿ ಟೆಂಪಲಿಗೆ ನಿಂಬೆಣ್ಣೆ ದೀಪ ಆರಾಧನೆ ಮಾಡಿದಂದರೆ ಒಂದು ಇಪ್ಪತ್ತೊಂದು ಶುಕ್ರವಾರ ರಾಹುಕಾಲದಲ್ಲಿ ಮಾಡಿದಂದ್ರೆ ಅವ್ರ ಹೆಣ್ಣು ಮಕ್ಕಳು ಅಂದರೆ ಅವ್ರ ಮಿಸ್ಸಸ್ ಆಗಿರ್ಬೋದು, ಅವ್ರ ತಾಯಿ ಆಗಿರ್ಬೋದು, ಅವ್ರ ಸೋದರಿ ಆಗ್ಬೋದು. ಈ ಮಾಲ್ ಒಳಗಡೆ ಯಾರು ಕೆಲಸ ಕಾರ್ಯ ಮಾಡ್ತಾರೆ ಅವ್ರ ಕುಟುಂಬಕ್ಕೆ ಸಂಬಂಧಪಟ್ಟಿದ್ದು ನೀವು ಈ ತಾಯಿಗೆ ಹೇಳಿದ ಪ್ರಕಾರ ನಿಂಬೆಣ್ಣೆ ದೀಪ ಆರಾಧನೆ ಮಾಡಿದರೆ ನಿಮ್ಮ ಕಷ್ಟ ಕಾರ್ಪಣ್ಯಗಳು ಪರಿಹಾರ ಆಗುತ್ತೆ. ಎಲ್ಲರಿಗೆ ಒಳ್ಳೆಯದಾಗಬೇಕಂತ ನಮ್ಮ ಮಾರ್ಗದರ್ಶನ. ನಮಸ್ಕಾರ.